ಮುಗುಳು ಕೊಡ ಎಲ್ಲಾ ಲಿಂಗ ಮುತ್ಯಾನ.
ಮುಂದೆ ಏನ್ ಹೇಳ್ದಪ್ಪ ಸಂಗಣ್ಣ ಹೋಗಿ?
ಓಡ್ಕೋತ ಹೋದ. ಏ ಎಲ್ಲಾನ ಎಲ್ಲಾನ ಅಂದ. ಯಾಕತ್ ಕೇಳಿದಾಗ, ಕುಸ್ತ್ಯಾಗ ನೀನು ಗೆದ್ದು, ಸಂಸಾರದಾಗ ನೀನು ಬಿದ್ದು ಅಂದ.
ಹೌದೌದು.
ಏನಾಗತ್ತೆ ಅಂದಾಗ, ನಿನ್ನ ಪ್ರೀತಿಯ ಮಡದಿ ಹೊನ್ನಮ್ಮ ಧ್ಯೇಯ ಬಿಟ್ಟಾಳಂದ. ಕೈಯನ್ನ ಗದ ಅಲ್ಲೇ ಒಗದ. ಓಡುತ್ತ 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 ಮಿರುಗಿ ಗ್ರಾಮಕ್ಕೆ ಬಂದ.
ಹೌದಪ್ಪ ಹೌದು.
ಬರೋದ್ರಾಗ ಜನ ಜಾತ್ರಿ.
ಹೌದು.
ನೋಡ್ತಾನ, ಹೊನ್ನಮ್ಮ ಧ್ಯೇಯ ಬಿಟ್ಟಾಳೆ.
ಹೌದೌದು.
ಅವ್ರವ್ವ ಕಾಶಿಬಾಯಿ ಅಳ್ತಾಳೆ.
ಹೌದಪ್ಪ ಹೌದು.
ಏ ಹೊನ್ನವ್ವ, ತಂಗಿ ಹೊನ್ನವ್ವ, ನಿನ್ನ ತವ್ರ ಮನೆಗೆ ಕಳ್ಸಂಗಿಲ್ಲ ಅಂತೇಳಿ ಶಟ್ಕೊಂಡು ಹೊಂಟಿಯನ್ನ ಅಂತೇಳಿ ಸಸಿಗತ್ತಾಳೆ.
ದುಃಖ ಮಾಡ್ಲಿಕತ್ತಪ್ಪ ಜನ ಎಲ್ಲ.
ನಾನು ನಿನ್ನ ಉಗಾದಿಗೆ ದೀಪಾವಳಿಗೆ ಕಳ್ಸಂಗಿಲ್ಲ ಅಂತ ಹೇಳಿ ಹಣೆಗೆ ದಂಡಿ ಕಟ್ಕೊಂಡು ಮುತ್ತಿನ ಸೆರಗ ಹೊತ್ಕೊಂಡು ನನ್ನ ಮ್ಯಾಗ ಶಟ್ಕೊಂಡು ಹೊಂಟಿಯನ್ನಂತ ಹೇಳಿ ಅಳ್ಳಿಕತ್ತಾಳ.
ನನ್ನ ಬಿಟ್ಟು ಹೊಂಟಿ. ಹೌದೌದು. ಹೌದಪ್ಪ, ಜನ ಎಲ್ಲ ದುಃಖ ಮಾಡಕತ್ತದ.
ಊರು ಜನ ಎಲ್ಲ, ಕಂಡ ಜನ ಎಲ್ಲ ಬಂದು ಕಣ್ಣೀರನ್ನು ಕೋಡಿ ಹರಿಸಿದ್ರು ಎಲ್ಲಾ ಲಿಂಗನ ಮಡದಿ ಮುಂದೆ.
ಹೌದಪ್ಪ ಹೌದು.
ಹಾಲಮದ ಸಂಸ್ಕಾರ ಪದ್ಧತಿಯಂತೆ ಹೋದಂತೆ ಸಂಸ್ಕಾರ ಮಾಡಿದ್ರು ಸ್ಮಶಾನ ಭೂಮಿ ಒಳಗ.
ಮುಂದೆ ಏನಾಯ್ತ್ರಿಪ್ಪ?
ಹೇಳ್ತಾರ, ಏ ಎಲ್ಲಣ್ಣ, ನಿನ್ನ ಮಡದಿಗೆ ಬೆಂಕಿ ಇಡಂದಾಗ ಕಣ್ಣೀರ ಕೋಡಿ ಹರಿಸುತ್ತಾ ಎಲ್ಲಾ ಲಿಂಗ ಮುತ್ತೆ ಹೋಗಿ ತನ್ನ ಮಡದಿ ಹೊನ್ನಮ್ಮಗ ಏನು ಮಾಡ ಬೆಂಕಿ ಇಟ್ಟ.
ಹೌದು. ಹೌದು.
ಧಗ ಧಗ ಬೆಂಕಿ ಉರಿಲಿಕ್ಕತ್ತು. 9 ತಿಂಗಳು ಹೊಟ್ಟಾಗಿರ್ತಕ್ಕಂಥ ಪಿಂಡ ಜಿಗದ ಬಂದು ಎಲ್ಲಾ ಲಿಂಗನ ಪಾದಕ್ಕೆ ಬಿತ್ತ ಬಂಧುಗಳೇ.
ಹೌದು ಹೌದು.
ರಗತ್ ಕಣ್ಣಿ ನೋಡಿದ, ಎತ್ತಿ ಹಿಡ್ದ.
ಹೌದು.
ಅಲ್ಲೋ, ಮತ್ತು ಬಂದು ನನಗೆ ಏನು ಘಾತಕ ಮಾಡಿದಂದ.
ಹೌದು.
ಆ ರಕ್ತ ಕೆನ್ನಿ ಹೋದ ಹೋದ ತಾಯಿ ಮಡ್ಲೊಳಗಿಟ್ಟ. ಅವಾಗ ವೈರಾಗ್ಯ ಮೂಡ್ತವಾಗ, ಒಬ್ಬಕ್ಕೆಲ್ಲ ಇಬ್ಬರನ್ನ ಹೆಂಡ್ರನಾದ್ರೂ ಕೂಡ ಇದು ಮಾಯದ ಸಂಸಾರ ಸುಳ್ಳೈತೆ ಅಂತ ಹೇಳಿ ಮಡದಿ ಭೂಮಿಯನ್ನು ಮೈ ತುಂಬ ಧರಿಸಿಕೊಂಡು ಉಟ್ಟರ್ಬಿ ಬೆಟ್ಟ ಕ್ಯಾಮಿ ಅರ್ಬಿ ಹಾಕೊಂಡು ಬಿಜಾಪುರ ಜಿಲ್ಲಾ ಇಂಡಿ ತಲ್ಲ ಲಕ್ಷಣಕ್ಕ ಗುರುವಿ ಹುಡ್ಕೊಂಡು ಬಂದ ಜಗತ್ತಾಗ ಯಾರು ಇದ್ರೆ ಅವ ಮುಗುಳು ಕೂಡ ಎಲ್ಲಾ ಲಿಂಗ ಬಂಧುಗಳೇ.
ಹೌದು. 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 ಹೌದಪ್ಪ ಹೌದು ಹೌದು. ಮುಂದೆ ಏನಾಯ್ತ್ರಪ್ಪ? ಇನ್ನೊಂದು ಸ್ವಲ್ಪ ಹೇಳ್ರಿ.
ಎಲ್ಲಿ ಯಾಕತ್ತಂದ್ರೆ ನಮಗೂ ಆ ಮುತ್ತನಾಗ ಹಾಕತೈತಿ.
ನನಗೆ
ಎಲ್ಲಿ ನಿನ್ನೆ ಕೂಡ ಬಹುಶಃ ಲಕ್ಷಾಂದೊಳಗ ಒಂದು ಸಾತ್ವಿಕನಂಥ ಒಬ್ಬ 2-3 ವರ್ಷದ ಹುಡುಗ
ಕೂಸ ಹುಡುಗ, ಹೌದು.
ಈ ಬೋರಿಗೆ ನೀರು ಇಲ್ಲ ಬಂದ ತರ, ಏ ಇನ್ನೊಂದರೆ ಬೋರ್ ಹಾಕೋ, ನೀರು ಬೀಳ್ತಾವ ನೋಡು ಅಂದಾಗ ಈ ಬೋರ್ ಕಿತ್ತ ಅದರಾಗಿ ಬಿಡಕತ್ತೆ ನಾವ.
ಕೇಶಿಂಗ್ ತೆಗೆದು ಕೇಶಿಂಗ್
ಕೇಸಿಂಗ್ 20, ಅದಕ್ಕೆ ಯಾಕ 10-15 ಸಾವಿರ ರೂಪಾಯಿ ಖರ್ಚು ಮಾಡ್ತೇವೆ. ಕೇಸಿಂಗ್ ಕಿತ್ತ ಅದಕ್ಕೆ ಹಾಕಿ ಮುಂದ್ ಮರ್ಯಾಗಿ ಮೋಟ್ರಿ ಬಿಡಕತ್ತಾರ. ಕೂಸ ಆಡ್ಕೋತ ಆಡ್ಕೋತ ಹೋಗಿ ಅದೇ ಕುನ್ಯಾಗಿ ಬಿದ್ದೈತಿ.
ಅದ ಕುಣ್ಯಾಗ ಬಿದ್ದಿ.
ನೋಡ್ರಿ, ಬಹುಶಃ ನಮ್ಮ ಕರ್ನಾಟಕದಾಗ 7 ಕೇಸ, ಅದ್ರಾಗ ಬದುಕಿದ್ದು ಮಾತ್ರ 2.
ಹೌದಪ್ಪ ಹೌದು.
ನೋಡ್ರಿ, ಒಂದು ಬರೇ ನಮಗ ಇಟ್ಟ ಗಾಳಿ ಹತ್ತುವಲ್ದೆ
ಇಟ್ಟು ಗಾಳಿ ಬೀಸ್ಕೋತೀವಿ 20 ಫೂಟ್ ಕೆಳಗ.
20 ಫೂಟ್ ತಳಾಗ ಚಂಡ ತಳಾಕ ಮಾಡಿ ಕಾಲ ಮಾಲಕ್ ಮಾಡಿ 20 ತಾಸುಗಟ್ಲೆ ಕೂಸು ಎಟ್ಟು ಒದ್ದಾಡಿರ್ಬೋದು ಬಂಧುಗಳೇ. ಊರು ಜನ ಎಲ್ಲ ಕೂಡಿ ಕಂಡ ದೇವ್ರಿಗೆ ಕೈ ಮುಗಿದು ಲಕ್ಷಾನ ಸಿದ್ಧ,
ನೀನೇ ಕಾಪಾಡಪ್ಪ ಅನ್ನೋರು ಜನ ಎಲ್ಲ
ನೀನು ಸಿದ್ಧ ಅನ್ನೋದು ಮಾತು ಸುದ್ದಿತ್ತಂದ್ರೆ ನನ್ನ ಮಗನಿಗೆ ಧಕ್ಕೆ ಹತ್ತಬಾರದು ಅನ್ನಂತ ಮಾತನ್ನು ಕೇಳ್ಕೊಂಡಾಗ NTRದವರು ಎಲ್ಲಾ ತಂಡದವರು ಕೂಡಿ ಕಾರ್ಯಾಚರಣೆ ಮಾಡಿದಾಗ ತಹಸೀಲ್ದಾರ, DC, panchayat PD ಹಿಡ್ಕೊಂಡ ಊರು ಒತ್ತಾಟಿ ಲಗಂಡಿ ತಾಲೂಕು MLA ಸದಿಕ್ ಬಂದು ಮುಂದೆ ನಿಂತ ಆ ಕೊರದ ಮ್ಯಾಗತ್ತ 20 ತಾಸು ಮ್ಯಾಗತ್ತ ಹುಡುಗ ಕುಲು ಕುಲು ನಕ್ಕೊತ್ ಬಂದೈತಿ.
ಉಳಿಬೇಕು. ಹೌದು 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 ತೆಗೆದರು.
ಬಂಧುಗಳೇ
ಹೌದು ಹೌದು
ಕೇಳಿದ್ರೆ ಆ ಸಾವನ್ನ ಗೆದ್ದ ಹುಡುಗ ಯಾರು ಕೇಳಿದ್ರ ಸಾತ್ವಿಕ. ಆ ಸಾತ್ವಿಕನ ಹೆಸರು ಚೇಂಜ್ ಮಾಡಿ ಅವಾಗ ಸಿದ್ಧಲಿಂಗ ತಿಳ್ಕೊಂಡು ತೊಟ್ಟಲ್ದಾಗ ಇಟ್ಟ ಅವನ ಹೆಸರಿಟ್ಟು ಕರೆದಾರ ಬಂಧುಗಳೇ.
ಶಬಾಷ್. ಹೌದು
ಈಗ ಸದ್ಯ ನಡೆದ ಪವಾಡ ಜಗತ್ತಿನ್ಯಾಗ ದೇವ್ರು ಇಲ್ಲ ಬ್ಯಾಡ್ರಿ.
ಹೌದು
ಯಾವ ನಂಬಿ ನಡೀತಾನ ಅವನ ಹಿಂಬಾಲ ಇರ್ತಾನ. ಅಲ್ರಿ, ಬರೇ ಬುಟ್ಟ್ಯಾಗ ಬಿದ್ದು ಸತ್ತ ಹುಡುಗರು
ಹೌದು ಹೌದು. ಮಲಿ ಕುಡಿಯಾಕ ಸತ್ತಾವ, ಮಲಿ ಕುಡಿಯಾಕ ಸತ್ತಾವ್ರ ಸರ್ ಹುಡುಗರು. ಹೆಂಗಂದ್ರ ಮಲಿ ಹಿಂಗೆ ಕುಡಿತಿರ್ತಾವ್ರಲ್ಲ, ತಾಯಿ ಮನೆಗಿರ್ತಾಳ, ಆ ಮೂಗಿ ಮಲಿ ಉಸಲು ಬಂದಾಗಿ ಕಲಾಸೆ.
ಸುಳ್ಳಲ್ರಿ. ಅದಕ್ಕೆ ನೋಡಿ, ಫಸ್ಟ್ನೇ ಹೆರಿಗೆ ಆತಂದ್ರ ಮನ್ಯಾಗ ಅವುಗಳಾಗಲಿ ಅತ್ತೆಗಳು ಹೇಳ್ತಾರ, ಮಗ್ಗಲ ಮಲಿ ಕೊಟ್ಟು ಎಲ್ಲಾರ ಮಲ್ಕೊಂಡಿ ಹೇಳ್ತಾರ.
ಹೌದು ಹೇಳ್ತಾ ಹಾಕಿತ್ತು ಮಾಡ್ತಾರ.
ಯಾಕಂತಂದ್ರ ನಿದ್ದೆ ಕಾಳ ಕೆಟ್ಟ ಬಾಳ ಅಂತ ಒಂದು ಮಗ್ಗಲ ಮಲಿ ಕೊಟ್ಟು ಮನಗೂ ಕೂಸ ಹಾಲು ಕುಡಿಯುವತ್ನಾಗ ಪ್ರಾಣ ಬಿಟ್ಟವ. 20 ತಾಸು ಚಂಡ ತೆಳಾಕ ಮಾಡಿ ಕಾಲ ಮ್ಯಾಲಕ್ ಮಾಡಿ ಲಿವಿ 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 ಒದ್ದಾಡಿ ಪ್ರಾಣವನ್ನು ಗೆದ್ದಿರ್ತಕ್ಕಂಥ ಪುಣ್ಯಾತ್ಮ ಅವನೇ ಎರಡನೇ ಲಕ್ಷಾನ ಸಿದ್ಧಲಿಂಗ ಬಂಧುಗಳೇ, ಅವನೇ ಲಕ್ಷಾನ ಎರಡನೇ ಸಿದ್ಧಲಿಂಗ.
ಹೌದು ಹೌದಾ, ರೈಟ್, ಬರಬರ.
ಇದೇ ದೇವ್ರ ಎಲ್ಲಿ ಹುಟ್ತಾನ ಹೇಳಕ್ ಬರಂಗಿಲ್ಲ, ಯಾವ ಸ್ವರೂಪದಾಗ ಹುಟ್ತಾನ ಹೇಳಕ್ ಬರಂಗಿಲ್ಲ.
ಹೌದು.
ಇರ್ಲಿ, ಇಲ್ಲಿ ತಕ
ನಮ್ಮ ಗುಳ್ಯಾಗ ಒಂದು ಪವಾಡ ಆತ ಮನೆ ಮನೆ ಅಲ್ಲಿ ಬೆವ್ರಿಗೆ ಹಾಡ್ಲಾಕ ಹೋದಾಗ ದೇವ್ರ ಬೆಟ್ಟಾಗಿ ಸೈಕಲ್ ಮ್ಯಾಗ ಕುಡ್ಕೊಂಡ್ ಬಂದತ್ತಿ ಇವನ
ಏನ್ ಹಾ ಎಲ್ರಿ
ಬೆವ್ರಿಗ್ಯಾಗ. ಮತ್ತೆ ಹೊಳ್ಳಿ ತಂದು ಹಾಡಲ್ಲಿ ಬಿಟ್ಟಾನ.
ಯಾಕೆ ಮತ್ತ ನನಗೆ ಸತ್ಯ ಸಂಗದಾಗ ಮುತ್ತಪ್ಪನ ಅವನಕ್ಕಿಂತ ಮೊದಲು ನೀ ದುಡ್ಯಾಕತ್ತಿದ್ ನಿನ್ಗ್ಯಾಕೆ ಸಿಗವಲ್ಲ?
ನಾವು ಹುಡುಕ್ಯಾಡ್ರು ಸಿಗುವಲ್ಲ, ಬುತ್ತಿ ಕಟ್ಕೊಂಡು ಹೋದ.
ಮಗನ ಗುಣ ಸುದ್ದಬೇಕು. ನೀ ದೇವ್ರಿಗಿದ್ರು ಹಿಂಗ ಮಾತಾಡವನಿ.
ನನಗೇನು ಬೇಟೆ ಕಾಣ.
ಅದಕ್ಕೆ ಇಲ್ಲಿ ಒಂದ ಐದ್ ನುಡಿ ಪದ, ನಾಲ್ಕು ನುಡಿ ಮಾರ್ಗ, ಒಳ್ಳೆಯ ಗುರು ಮತ್ತು ಶಿಷ್ಯರ ಬಗ್ಗೆ ನಾಲ್ಕು ಮಾತು ಹೇಳಿ ಬಹುಶಃ ಸರಿಯಾದ ಸಮಯಕ್ಕೆ ಬಂದಾರ ಬಂಧುಗಳೇ.
ಹೌದು. ಹೌದು.
ನಾ 28 ವರ್ಷ ಸರ್ವಿಸಿನೊಳಗ ಸರಿಯಾದ ಸಮಯಕ್ಕೆ ಬಂದವರು ಯಾರು ಜಗತ್ತಿನಾಗ ಪ್ರವಚನ ಹೇಳೋರು ಕೇಳಿದ್ರೆ ಮೊದಲೇದವ್ರು ಸಿದ್ದೇಶ್ವರ ಅಪ್ಪಾಜಿಯವರ ಬಂಧುಗಳೇ.
ಹೌದು. ಹೌದಪ್ಪ, ಹೌದು ಹೌದು.
ಒಂದು ಮಿಂಟ್ ಚೇಂಜ್ ಮಾಡಿ ಕೊಡ್ತಿದ್ದಿಲ್ಲ.
ಕೈಯಾಗ ಗಡ್ಯಾಳಿಲ್ಲ ಕರೆ, ಗಡ್ಯಾಳಿ ಇರ್ತಿದ್ದಿಲ್ಲ.
ಹಾ ಹಾ
ಕರೆಕ್ಟ್ ಟೈಮ್ಗೆ ಚಾಲು ಮಾಡೋದು, ಕರೆಕ್ಟ್ ಟೈಮ್ಗೆ ಮುಗಿಸಿ ಬಿಡೋದು. ಒಂದು
ಒಂದೊಂದು ಊರಾಗ ಇಂಥ ಟೈಮಿಂಗ್ ಬರ್ತೀವಂದ್ರ ತಿಳ್ಕೊತಾರೆ, ಬಿಡು ಈ ಟೈಮಿಂಗ್ ಹೇಳಿ ಒಂದ್ ತಾಸು ಬಿಟ್ಟು ಬರ್ತಾನೆ, 3 ಗಂಟೆಗೆ ಬರ್ತಾನೆ ಸಿದ್ದರಾಮಯ್ಯ ಅಂದ್ರೆ 6 ಗಂಟೆಗೆ ಬರ್ತಾನ ನಂಗ ತಿಳ್ಕೊಂಡಿದ್ರು.
ಹೌದು. ಹೌದು ಹೌದು.
ಕರೆಕ್ಟ್ 9 ಗಂಟೆಗೆ ಹೇಳಿದ ಬಂದ್ ಟೇಜ್ ಮ್ಯಾಗ ನಿಂತ ಇದ ಕಟ್ಟಾಕತ್ತಿರಿ ಛತ್.
ಹೌದು. ಐಗಳಾಗಿಲ್ಲೇ ಇನ್ನ ಪೆಂಡಲ್ ಕಟ್ಲಾತಿರ್ ಸರ್.
ಹಾ,
ಅಪ್ಪಗಳು ಬಂದು ತೇಜೇ ಏರ್ಬಿಟ್ರು, ಮ್ಯಾಲೆ ಅರಿಬಿ ಹಾಕಿದ್ದಿಲ್ಲ, ಪ್ರವಚನ ಮುಗಿಸಿ ಹೋಗಿಬಿಟ್ರು.
ಇದು ಸಮಯ. ಹಂಗ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಸರಿಯಾಗಿ 9 ಗಂಟೆಗೆ ಪ್ರಾರಂಭ ಮಾಡ್ಬೇಕಂದಾಗ 9 ಗಂಟೆಗೆ ವೇದಿಕೆ ಮ್ಯಾಗ ಬಂದ ಊಟ ಮಾಡದೆ ಕಾರ್ಯಕ್ರಮ ನಡೆಸಿಕೊಂಡಿರ್ತಕ್ಕಂಥ ಜ್ಯೋತಿ ಎಲ್ಲ ಕಲಾ ತಂಡದವರಿಗೆ ಕೂಡ ಅರಟಾಳ ಕಲ್ಮೇಶನ ಸಮ್ಮುಖದ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳು.
ಹೌದು. ನಮ್ಮಲ್ಲಿ ಮ್ಯಾಲ ಕರೆಕ್ಟ್ ಬೆಲೆ ಕೊಡೋ ಮತ್ತು ಅಂದ್ರೆ ಟೈಮ್ಗೆ ಒಬ್ಬದಾನ ಹೆಸರು ಹೇಳಂಗಿಲ್ಲ. ಒಂದು ಸಂತು
ಅವತಾನ ಆ ಜ್ಯೋತಿ ಯಾಕನ ಗಾಡ್ಯಾಗ ಬರ್ತನ ತಾನ, ಆಕೆ ಬಂದ ಹಾಡಿಕೆ ಚಾಲು ಮಾಡ್ಯಾಳ ಮಗ ಆ ಕಣ್ ತಕೊಲಕತ್ತಾನ. ನೀ ಈ ಕಡೆ ಹೊಂಟ್ರಿ ಅಂದ್ರು ಅವ್ನ್ ತರ ಹೊಂಟ್ರಿ ನಿನ್ನೆ.
ಯಾಕದ.